ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 5. mysuru ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾಗಿ ಆಯ್ಕೆಗೊಂಡ ಬಸವರಾಜು ಸಿ.ಜೆಟ್ಟಿಹುಂಡಿ ಹಾಗೂ ನಟರಾಜ್ ಶಿವಣ್ಣರವರುಗಳು ವಿಶ್ವವಿದ್ಯಾನಿಲಯದ ಕ್ರಾಫರ್ಡ್ ಹಾಲ್ ಆವರಣದಲ್ಲಿರುವ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸಿಂಡಿಕೇಟ್ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ ಮುಖ್ಯಮಂತ್ರಿಗಳಿಗೆ ಧನ್ಯವಾದ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಕುಲಪತಿಗಳಾದ ಲೋಕನಾಥ್ ಮತ್ತು ಕುಲಸಚಿವರಾದ ವಿ.ಆರ್. ಶೈಲಜಾರವರು ನೂತನ ಸಿಂಡಿಕೇಟ್ ಸದಸ್ಯರಿಗೆ ಸನ್ಮಾನಿಸಿ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಚಾಮಲಾಪುರದ ಬೈಪಾಸ್ ಟಿ ಮಂಜುನಾಥ್, ಕಂಡೇಗೌಡನಪುರದ ಕೆಇಬಿ ಗುತ್ತಿಗೆದಾರರಾದ ಮರಿಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಮುರುಗನಹಳ್ಳಿಯ ವೈಕೆ ಮಂಜುನಾಥ್, ಹಾಡಳ್ಳಿ ಮಂಜುನಾಥ್, ದೋಸೆ ಕಾರ್ನರ್ ಹೋಟೆಲ್ನ ಕುಮಾರ್, ಕಾಳೆ ಸಿದ್ದನಹುಂಡಿ ಜಯಸ್ವಾಮಿ, ಜಟ್ಟಿಹುಂಡಿ ರವಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ನೂತನ ಸಿಂಡಿಕೇಟ್ ಸದಸ್ಯರಿಗೆ ಶುಭಾಶಯಗಳನ್ನು ತಿಳಿಸಿದರು.
ಸಿಂಡಿಕೇಟ್ ಸದಸ್ಯರಾಗಿರ್ತಕ್ಕಂಥ ವಿಚಾರ ತುಂಬ ಖುಷಿಯನ್ನು ತಂದಿದೆ. ನಾನು BA, MA, PhD ಮಾಡಿದಂಥ ವಿಶ್ವವಿದ್ಯಾನಿಲಯ. ಆಮೇಲೆ ನಾನು 2017ರಲ್ಲಿ ಕುವೆಂಪು KANNADA ಅಧ್ಯಯನ ಸಂಸ್ಥೆಯಲ್ಲೂ ಸಹ ಸಹ ಸಂಪಾದಕರಾಗಿ ಕರ್ತವ್ಯವನ್ನು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀನಿ. ಇಂಥ ಒಂದು ಪ್ರತಿಷ್ಠಿತವಾದ mysuru ವಿಶ್ವವಿದ್ಯಾನಿಲಯಕ್ಕೆ ಸಿಂಡಿಕೇಟ್ ಸದಸ್ಯನಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ನನಗೆ ಅತೀವ ಸಂತೋಷವನ್ನು ಉಂಟು ಮಾಡಿದೆ.
ನಿಮ್ಮ ಕಾರ್ಯಯೋಜನೆಗಳೇನು ಸರ್ ಮುಂದಿನ ಇಲ್ಲಿ?
ಮುಂದಿನ ಕಾರ್ಯಯೋಜನೆಗಳು mysuru ವಿಶ್ವವಿದ್ಯಾನಿಲಯದಲ್ಲಿ ಸಾಕಷ್ಟು ಉದ್ಯೋಗಿಗಳಿಗಾಗಿರ್ಬೋದು, ಒಂದಷ್ಟು ಹಾಸ್ಟೆಲ್ ಸಮಸ್ಯೆಗಳಾಗಿರ್ಬೋದು, ಮತ್ತು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳಾಗಿರ್ಬೋದು, ಈ ಥರ ಸಮಸ್ಯೆಗಳೆಲ್ಲನೂ ನಾನು ವಿಶ್ವವಿದ್ಯಾನಿಲಯದ ಒಳಗೇ ಇದ್ದು ಇವೆಲ್ಲವೂ ನನಗೆ ನೋಡಿ ನನ್ನ ಕಣ್ಮುಂದೆ ನನಗೆ ಯಾವುದೂ ಹೊಸದಲ್ಲ. ಸೊ ಹಂಗಾಗಿ ಈ ಥರ ಸಮಸ್ಯೆಗಳನ್ನ ಹಂತ ಹಂತವಾಗಿ ಸರ್ಕಾರದ ಗಮನಕ್ಕೆ ತಂದು ಕುಲಪತಿಗಳ ಜೊತೆ ಚರ್ಚೆ, ಇಂಥ ಸಮಸ್ಯೆಗಳನ್ನ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಕೊಡ್ತಕ್ಕಂಥ ಕರ್ತವ್ಯವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ಎಲ್ಲ ವಿದ್ಯಾರ್ಥಿಗಳೀಗ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು, ಯಾವುದೇ ರೀತಿ ನಮಗೆ ತೊಳಿತಲ್ಲ ಅಂತ ಸ್ಟ್ರೈಕ್ಗಳು ಮಾಡ್ತಾ ಇದ್ದಾರೆ ಎಲ್ಲ ಕಡೆ.
ಅದೇ ಈಗ ಸಮಸ್ಯೆಗಳು ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ.
mysuru ನೀವೀಗ ಆಯ್ಕೆ ಆಗಿರೋದ್ರಿಂದ ಅದ್ರ ಬಗೆಹರಿಸ್ತೀರಾ ಸರ್?
ಖಂಡಿತವಾಗಿ ನಾನು ವಿದ್ಯಾರ್ಥಿಗಳ ಪರವಾಗಿ, ಉದ್ಯೋಗಿಗಳ ಪರವಾಗಿ ನಾನು ನನ್ನ ಕಾರ್ಯಪ್ರವೃತ್ತಿ ಏನಿದೆ ಅದನ್ನ ನಾನು ಇಲ್ಲಿ ಇರ್ತಕ್ಕಂಥ ಅಷ್ಟು ವರ್ಷನೂ ಸಹ ಉದ್ಯೋಗಿಗಳು ಮತ್ತು ವಿದ್ಯಾರ್ಥಿಗಳ ಪರವಾಗಿ ಕರ್ತವ್ಯ ನಿರ್ವಹಿಸ್ತೀನಿ ಅಂತಕ್ಕಂಥದ್ದನ್ನ ಈ ಮೂಲಕ ಅವ್ರಿಗೆ ಭರವಸೆಯನ್ನ ನೀಡ್ತೇನೆ.
ತಮ್ಮ ಹೆಸರು?
ಡಾಕ್ಟರ್ ಬಸವರಾಜ್ ಸಿ ಜಟ್ಟಿಹುಂಡಿ.
ನಿಜಕ್ಕೂ ತುಂಬಾ ಖುಷಿ ಆಗ್ತಿದೆ ಸರ್. ಯಾಕೆಂತಂದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದಂಥ ಈ ವಿಶ್ವವಿದ್ಯಾನಿಲಯ, ನಾಲ್ವಡಿ ಅವರು ಕಟ್ಟಿದಂಥ ಈ ವಿಶ್ವವಿದ್ಯಾನಿಲಯಕ್ಕೆ, ಹಾಗೆ ಕುವೆಂಪು ಅವರು ಈ ಒಂದು ವಿಶ್ವವಿದ್ಯಾನಿಲಯನ ಉನ್ನತ ಮಟ್ಟಕ್ಕೇರಿಸಿದಂಥ ವಿಶ್ವವಿದ್ಯಾನಿಲಯದಲ್ಲಿ ಸಿಂಡಿಕೇಟ್ ಸದಸ್ಯನಾಗಿರುವುದು ನಿಜಕ್ಕೂ ಖುಷಿ ಆಗ್ತಿದೆ ಸರ್. ನನ್ನ ಮೇಲೆ ಭರವಸೆ ಇಟ್ಟು ನನ್ನನ್ನು ಸಿಂಡಿಕೇಟ್ ಸದಸ್ಯನಾಗಿ ಆಯ್ಕೆ ಮಾಡಿದಂತಹ ಈ ನಾಡಿನ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ನನ್ನ ಹೆಚ್ಚಿನ ನಾಯಕರಾದಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ನಾನು ಋಣಿಯಾಗಿರ್ತೇನೆ.
ನಿಮ್ಮ ಕಾರ್ಯಯೋಜನೆಗಳೇನು ಸರ್ ಮುಂದಿನ ದಿನಗಳು?
ಸರ್, ನಾನು ಈ ಹಿಂದೆಯಿಂದನೂ ಕೂಡ ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಕೆಲಸ ಮಾಡಿದಂಥವನು. ಕಳೆದ ಸಾಲಿನಲ್ಲಿ ನಾನು ಮೈಸೂರು ವಿಶ್ವವಿದ್ಯಾನಿಲಯ ಸಂಶೋಧಕರ ಸಂಘದ ಅಧ್ಯಕ್ಷನಾಗಿದ್ದೆ. ವಿದ್ಯಾರ್ಥಿಗಳ ನಾಡಿಮಿಡಿತ ನನಗೆ ಗೊತ್ತಿದೆ ಸರ್. ಅವರ ಸಮಸ್ಯೆಗಳಾಗಿರ್ಬೋದು, ಅವರ ಸಂವೇದನೆ ನನಗೆ ಗೊತ್ತಿರೋದ್ರಿಂದ ನಾನು ಖಂಡಿತ ಅವರುಗಳ ಧ್ವನಿಯಾಗಿ ನಾನು ಕೆಲಸ ಮಾಡ್ತೇನೆ ಸರ್.
ಸುಮಾರು ಸಾಕಷ್ಟು ಪ್ರತಿಭಟನೆ ಮಾಡ್ತಾರೆ ವಿದ್ಯಾರ್ಥಿಗಳು. ನೀವು ಬಂದಾಗಿಂದ ಏನಾದ್ರು ಸಮಸ್ಯೆಗಳು ಬಗೆಹರಿತ ಅಂತ?
ಖಂಡಿತ ಸರ್.
ಸ್ಟ್ರೈಕ್ ಮಾಡ್ಕೊ ಬರ್ತಾ ಇದ್ದಾರೆ. ಈಗ ನೀವು ವಿದ್ಯಾರ್ಥಿಯಾಗಿ ಇಲ್ಲಿ ಸಾಕಷ್ಟು ನೋವುಗಳನ್ನ
ಹೌದು ಸರ್. ಹೌದು ಸರ್, ನಾನು ಕೂಡ ವಿದ್ಯಾರ್ಥಿಯಾಗಿ ಇದೇ ಕ್ರಾಫರ್ಡ್ ಹಾಲ್ ಮುಂಭಾಗನ ನಾನೇ ಕೂಡ ಪ್ರತಿಭಟನೆನೂ ಮಾಡಿದ್ದೀವಿ. ಅಂತಂದ್ರೆ ಅನ್ಯಾಯ ಆಗೋದನ್ನ ಖಂಡಿಸೋದು ನಮ್ಮ ಹಕ್ಕು ಸರ್. ಸೊ ಇವತ್ತು ನಾನು ಈ ಹೊರಗಡೆ ನಿಂತ್ಕೊಂಡು ಪ್ರತಿಭಟಿಸ್ತಿದ್ದೆ. ಖಂಡಿತ ಅನ್ಯಾಯ ಆದಾಗ ನಾನು ಒಳಗಡೆ ಕೂತ್ಕೊಂಡು ನಾನು ಪ್ರತಿಭಟಿಸ್ತೀನಿ. ಇದು ನನ್ನ ಸಿದ್ಧಾಂತ ಸರ್. ಖಂಡಿತ ನಾನು ವಿದ್ಯಾರ್ಥಿಗಳಿಗೆ ಧ್ವನಿಯಾಗಿರ್ತೀನಿ ಸರ್.
ತಮ್ಮ ಹೆಸರು?
ನಟರಾಜ್ ಶಿವಣ್ಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.